ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಜ್ಯೋತಿಷ್ಯ ವಿದ್ಯಾರತ್ನ ಆಚಾರ್ಯ ಶ್ರೀಮತಿ ಸುಗುಣ. 2026ನೇ ಹೊಸ ವರ್ಷದ ಮೊದಲನೇ ಜನವರಿ ಮಾಸದ ಗ್ರಹಗಳ ಗೋಚಾರ ಫಲಗಳನ್ನು ತಿಳಿಸ್ತಾ ಇದ್ದೀನಿ. ಉತ್ತರಾಯಣದ ಪರ್ವಕಾಲ ಆರಂಭ ಆಗ್ತಾ ಇದೆ. ಗ್ರಹಗಳಲ್ಲಿ ಮುಖ್ಯ ಗ್ರಹವಾದಂತಹ ಸೂರ್ಯಗ್ರಹ ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿ ಸಂಚರಿಸುವ ಕಾಲವಾಗಿರುತ್ತೆ. ಸೂರ್ಯಗ್ರಹದೊಂದಿಗೆ ಕುಜಗ್ರಹ, ಶುಕ್ರ, ಬುಧ ಗ್ರಹಗಳು ಧನಸ್ಸು ರಾಶಿ ಮತ್ತು ಮಕರ ರಾಶಿಯಲ್ಲಿಯೇ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಗೋಚಾರದಲ್ಲಿ 12 ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕುಂಭರಾಶಿಯವರಿಗೆ ವರ್ಷ ಆರಂಭದ ಜನವರಿ ಮಾಸದ ಪ್ರಾರಂಭದ 2 ವಾರಗಳು ಕುಜ, ಶುಕ್ರ, ಬುಧ, ಸೂರ್ಯಗ್ರಹಗಳು ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ನಿಮ್ಮ ಕೆಲವು ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಮನಸ್ಸಿಗೆ ಏನೋ ಸ್ವಲ್ಪ ಮಟ್ಟಿಗಾದರೂ ನೆಮ್ಮದಿ ಇರುತ್ತೆ. ಆದರೆ ಈ ಗ್ರಹಗಳು ಇದೇ ಮಾಸದಲ್ಲಿ ನಿಮ್ಮ 12ನೇ ಸ್ಥಾನ ಮಕರ ರಾಶಿಯನ್ನು ಪ್ರವೇಶಿಸ್ತಾರೆ. ಪ್ರಾರಂಭದಲ್ಲಿ ಯಾವ ರೀತಿ ಫಲಗಳನ್ನು ಈ ಗ್ರಹಗಳು ನೀಡ್ತಾರೆ ಅಂದರೆ, ನಿಮ್ಮ ಜನ್ಮ ರಾಶಿಯಲ್ಲಿ ರಾಹುಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ ಪಂಚಮ ಸ್ಥಾನದಲ್ಲಿ ವಕ್ರ ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚರಿಸ್ತಾರೆ. ವಕ್ರ ಸಂಚಾರದಲ್ಲಿ ಗುರುಗ್ರಹ ಯಾವ ಫಲವನ್ನು ನೀಡ್ತಾರೆ ಅಂದರೆ, ಈಗ ಆಗಬಹುದಾದಂತಹ ನಿಮ್ಮ ಕೆಲಸ ಕಾರ್ಯಗಳಿಗೆ ಡಿಲೇ ಮಾಡ್ತಾರೆ. ಅಂದರೆ ನೀವೇನಾದರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಥವಾ ಇನ್ನೇನೋ ಆರಂಭಿಸಬೇಕು ಅಂದರೆ ಅವುಗಳನ್ನು ನಿಧಾನ ಮಾಡಿ ನಿಮ್ಮ ಹಿಂದಿನ ವಿಷಯಗಳನ್ನು ಕಂಪ್ಲೀಟ್ ಮಾಡಿಕೊಳ್ಳುವಂತೆ ಫಲವನ್ನು ನೀಡ್ತಾರೆ. ಪಂಚಮ ಅಂದರೆ ಮಕ್ಕಳ ವಿಷಯ, ಸಂತಾನದ ವಿಷಯ, ವಿದ್ಯಾಸ್ಥಾನ, ಇನ್ವೆಸ್ಟ್ಮೆಂಟ್ ಇವುಗಳನ್ನು ಸೂಚಿಸುವ ಸ್ಥಾನ. ಇವುಗಳಿಗೆ ಯಾವ ಫಲವನ್ನು ನೀಡ್ತಾರೆ ಅಂದರೆ, ವಕ್ರ ಸಂಚಾರದಲ್ಲಿ ನೀವು ಇದನ್ನು ಯಾವ ಥರ ಅರ್ಥ ಮಾಡ್ಕೊಳ್ಬೇಕಂದ್ರೆ, ಈಗ ವಿದ್ಯಾಸ್ಥಾನವು ಅದು ಆಗಿರೋದ್ರಿಂದ ವಿದ್ಯಾರ್ಥಿಗಳು ಅವರು ತೆಗೆದುಕೊಂಡಂತಹ, ಅವರು ಓದುತ್ತಿರುವಂತಹ ವಿಷಯಗಳು ಅವುಗಳನ್ನು ಹಿಂದೆ ಏನು ಮಾಡಿರ್ತಾರೆ ಅವುಗಳನ್ನು ಮರು ಪರಿಶೀಲನೆ ಮಾಡಿಕೊಳ್ಳುವಂತೆ, ಅಂದರೆ ಒಂದು 6 ತಿಂಗಳ ಹಿಂದೆ ಏನು ಓದಿರ್ತಾರೆ ಅವುಗಳನ್ನು ರೀಚೆಕ್ ಮಾಡಿಕೊಳ್ಳುವಂತೆ ಪುನರ್ ಪರಿಶೀಲನೆಯಿಂದ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಕಂಪ್ಲೀಟ್ ಮಾಡಿಕೊಳ್ಳುವಂತೆ ಗುರುಗ್ರಹ ಫಲವನ್ನು ನೀಡ್ತಾರೆ. ಈ ರೀತಿ ಹಿಂದಿನ ಯೋಜನೆಗಳಿಗೆ ನೀವು ಹಿಂದೆ ಏನೋ ಯೋಚಿಸ್ತೀರಾ ಅದರ ಬಗ್ಗೆ ಮರುಪರಿಶೀಲನೆ ಅಂದರೆ ಸರಿಯಾಗಿ ತಿಳಿದುಕೊಳ್ಳುವಂತೆ ಇಲ್ಲಿ ಗುರುಗ್ರಹ ನಿಮ್ಮ ಬುದ್ಧಿಯಲ್ಲಿ ಆಗ್ಬೋದು, ನಿಮ್ಮ ಕೆಲಸ ಕಾರ್ಯಗಳಿಗಾಗ್ಬೋದು ಫಲವನ್ನು ನೀಡ್ತಾರೆ.
ಇನ್ನು ಈ ಗ್ರಹ ವಕ್ರ ದೃಷ್ಟಿಯನ್ನು ನಿಮ್ಮ ಜನ್ಮ ರಾಶಿಗೆ ವಕ್ರ ದೃಷ್ಟಿಸ್ತಾರೆ. ಇಲ್ಲಿ ರಾಹು ಗ್ರಹದ ಮೇಲೆ ವಕ್ರ ದೃಷ್ಟಿ ಬೀಳೋದ್ರಿಂದ ರಾಹು ಗ್ರಹ ಬಹಳ ದೊಡ್ಡ ವಿಷಯಗಳನ್ನು ಪ್ಲ್ಯಾನ್ ಮಾಡುವಂತಹ, ತಂತ್ರ ಮಾಡುವಂತಹ, ಊಹೆಗೆ ಒಳಪಡಿಸುವಂತಹ ಗ್ರಹ ಆಗಿರೋದ್ರಿಂದ ನಿಮ್ಮ ಯಾವುದೇ ಒಂದು ದೊಡ್ಡ ಮಹತ್ವಾಕಾಂಕ್ಷೆ ಏನೇ ಇದ್ದರೂ ಏನು ಯೋಚಿಸ್ತೀರಾ ಅವುಗಳ ಬಗ್ಗೆ ಮರುಪರಿಶೀಲಿಸಿಕೊಳ್ಳುವಂತೆ ಈ ವಕ್ರದೃಷ್ಟಿ ರಾಹುವಿನ ಮೇಲೆ ಬೀಳಲಿದೆ. ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಗಮನ ತೆಗೆದುಕೊಳ್ಬೇಕಾಗುತ್ತೆ. ಸಾಡೆಸಾತಿ ಕಾಲ ಆಗಿರೋದ್ರಿಂದ ನಿಮ್ಮ ಹಳೆಯ ವ್ಯಾಧಿಗಳು ಮತ್ತೆ ಬರಬಹುದು ಮತ್ತು ಈ ಒಂದು ದಿನನಿತ್ಯದ ಜೀವನದಲ್ಲಿಯೂ ಆಗಬಹುದಾದಂತಹ ಸಮಸ್ಯೆಗಳು ಆಗುವಂತೆಯೂ ಇಲ್ಲಿ ರಾಹು ಮತ್ತು ಶನಿಗ್ರಹದ ಪ್ರಭಾವದಿಂದ ಸಾಡೆಸಾತಿ ಕಾಲ ಆಗಿರೋದ್ರಿಂದ ಫಲಗಳಿರುತ್ತೆ. ಹೆಚ್ಚು ಅಶುಭ ಫಲವನ್ನು ಯಾರಿಗೆ ಯಾವ ನಿಮ್ಮ ಜನ್ಮಜಾತಕದಲ್ಲಿ ಅಶುಭ ದಶಾಕಾಲ ಭುಕ್ತಿಕಾಲ ಗ್ರಹದ್ದು ನಡೀತಾ ಇರುತ್ತೆ ಅಂಥವರಿಗೆ ಹೆಚ್ಚು ಅಶುಭ ಫಲ ದೊರೆಯಲಿದೆ. ಈ ಗ್ರಹಗಳು ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಯಾವ ಎಲ್ಲ ವಿಷಯಗಳಲ್ಲಿ ಲಾಭವನ್ನು ನೀಡ್ತಾರೆ. ಚತುರ್ಥಾಧಿಪತಿಯಾದಂತಹ ಶುಕ್ರಗ್ರಹ ಭೂಮಿ, ವಾಹನ, ಮನೆಯ ವಿಷಯಗಳು ಅಂದರೆ ಮನೆಯಲ್ಲಿ ಆಗಬಹುದಾದಂತಹ ವಿಷಯಗಳು ಅಂದರೆ ಬೆಳೆ ಆಗ್ಬೋದು, ವ್ಯವಸಾಯ ಆಗ್ಬೋದು, ಇದರಿಂದ ಬರಬಹುದಾದಂತಹ ಲಾಭ. ನೀವೇನಾದರೂ ಮನೆ ಕಟ್ಟಿ ಮಾರುವವರಾಗಿದ್ದರೆ, ಭೂಮಿ ವ್ಯವಹಾರ ಮಾಡುವವರಾಗಿದ್ದರೆ ಇದರಿಂದ ಬರುವ ಲಾಭ. ಲಾಭ ಸ್ಥಾನವನ್ನು ಗುರು ವಕ್ರ ದೃಷ್ಟಿಸ್ತಾರೆ. ಹಿಂದೆ ಬರಬಹುದಾದಂತಹ, ಹಿಂದೆ ಆಗಬಹುದಾದಂತಹ ಈ ಕೆಲಸವನ್ನು ಮರುಪರಿಶೀಲನೆ ಮಾಡಿಕೊಳ್ಳುವಂತೆಯೂ ಫಲವನ್ನು ನೀಡ್ತಾರೆ. ಮತ್ತು ಶುಕ್ರಗ್ರಹ ಅದೃಷ್ಟ ಸ್ಥಾನಾಧಿಪತಿಯು ಆಗಿರೋದ್ರಿಂದ ಅದೃಷ್ಟದಿಂದ ಬರಬಹುದಾದಂತಹ ಲಾಭ ಮತ್ತು ಸಪ್ತಮಾಧಿಪತಿಯಾದಂತಹ ಸೂರ್ಯಗ್ರಹ ಲಾಭಸ್ಥಾನದಲ್ಲಿರೋದ್ರಿಂದ ಬಾಳ ಸಂಗಾತಿಯಿಂದಲೂ ಲಾಭ. ಈ ರೀತಿ ಫಲಗಳನ್ನು ಇಲ್ಲಿ ಲಾಭಸ್ಥಾನದಲ್ಲಿ ನೀಡ್ತಾರೆ. ಮತ್ತು ಉದ್ಯೋಗದಿಂದ ಲಾಭ, ಇಲ್ಲಿ ಉದ್ಯೋಗ ಸ್ಥಾನಾಧಿಪತಿಯಾದಂತಹ ಕುಜಗ್ರಹ ಲಾಭಸ್ಥಾನದಲ್ಲಿ ಸಂಚರಿಸೋದ್ರಿಂದ ನಿಮ್ಮ ಉದ್ಯೋಗದಿಂದಲೂ ಲಾಭದ ಫಲವನ್ನು ಈ ಗ್ರಹಗಳು ನೀಡ್ತಾರೆ. ನಿಮ್ಮ ಅಚೀವ್ಮೆಂಟ್ ಏನಿರುತ್ತೆ, ಮಾಸದ ಅಚೀವ್ಮೆಂಟ್ ಏನೇನು ಪ್ಲ್ಯಾನ್ ಹಾಕ್ಕೊಂಡಿರ್ತೀರಾ ಅವುಗಳನ್ನು ಪ್ರಾರಂಭದ 2 ವಾರಗಳ ಒಳಗಡೆ ನೀವು ಮುಗಿಸಿಕೊಂಡ್ರೆ ನಿಮ್ಗೆ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಆ ನಂತರ ಕಷ್ಟ ಆಗುತ್ತೆ. ಗೌರ್ಮೆಂಟ್ ಉದ್ಯೋಗಸ್ಥರಿಗೂ ಪ್ರಾರಂಭದಲ್ಲಿ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ನೀವು ಅಂದರೆ ಉನ್ನತವಾದಂತಹ ಸ್ಥಾನದಲ್ಲಿದ್ದರೂ ಸ್ವಲ್ಪ ಮಟ್ಟಿಗೆ ನಿಮ್ಮ ಒಂದು ನೆಮ್ಮದಿಯ ಕೆಲಸ ಕಾರ್ಯಗಳಾಗ್ತಾ ಇರುತ್ತೆ. ಆದರೆ ಆ ನಂತರ 2 ವಾರಗಳ ನಂತರ ಕುಜಗ್ರಹ 16ನೇ ದಿನಾಂಕ ವ್ಯಯಸ್ಥಾನವನ್ನು ಪ್ರವೇಶಿಸ್ತಾರೆ ಮಕರ ರಾಶಿಯನ್ನು. ಬುಧಗ್ರಹ 17ನೇ ದಿನಾಂಕ ಪ್ರವೇಶಿಸ್ತಾರೆ. ಶುಕ್ರಗ್ರಹ 13ನೇ ದಿನಾಂಕ, 14ನೇ ದಿನಾಂಕ ಸೂರ್ಯಗ್ರಹ. ಈ ಗ್ರಹಗಳು ಮಕರ ರಾಶಿಯನ್ನು ಪ್ರವೇಶಿಸೋದ್ರಿಂದ ನಿಮಗೆ ಯಾವೆಲ್ಲ ವಿಷಯಗಳಲ್ಲಿ ಲಾಭದ ಫಲಗಳನ್ನು ಈ ಗ್ರಹಗಳು ನೀಡ್ತಾ ಇದ್ರೂ ಅವುಗಳಲ್ಲಿ ಹಿನ್ನಡೆ ಆಗುತ್ತೆ. ಮನೆಯ ವಿಷಯಗಳು, ಮಾತೃ ವಿಷಯ, ವಾಹನದ ವಿಷಯಗಳಲ್ಲಿ ಆಗಬಹುದಾದ ಕೆಲಸ ಕಾರ್ಯಗಳು ಆಗೋದಿಲ್ಲ. ಮತ್ತು ಸಪ್ತಮಾಧಿಪತಿಯಾದಂತಹ ಸೂರ್ಯಗ್ರಹ ವ್ಯಯಸ್ಥಾನ ಪ್ರವೇಶಿಸೋದ್ರಿಂದ ಪತಿ ಪತ್ನಿ ನಡುವೆ ಪಾಲುದಾರಿಕೆಯೊಂದಿಗೂ ನಿಮಗೆ ಭಿನ್ನಾಭಿಪ್ರಾಯಗಳು. ಪ್ರಾರಂಭದ 2 ವಾರಗಳು ಪಾಲುದಾರಿಕೆ ವ್ಯಾಪಾರ ವ್ಯವಹಾರದಿಂದ ಬರುವ ಲಾಭವನ್ನು ಸೂರ್ಯಗ್ರಹ ನೀಡಿದರೆ ಆ ನಂತರದಲ್ಲಿ ಇಲ್ಲಿ ಅಶುಭವನ್ನು ನೀಡ್ತಾರೆ. ಬಂದಂಥ ಲಾಭ ಇಲ್ಲಿ ವ್ಯಯವಾಗುವಂತೆ ಆಗುತ್ತೆ. ಮತ್ತು ಬುಧಗ್ರಹವು ಪಂಚಮಾಧಿಪತಿಯಾಗಿ ಅಷ್ಟಮಾಧಿಪತಿಯಾಗಿ ವ್ಯಯಸ್ಥಾನವನ್ನು ಪ್ರವೇಶಿಸ್ತಾರೆ. ವಿದ್ಯಾರ್ಥಿಗಳಿಗೆ ಬುಧಗ್ರಹ ವ್ಯಯಸ್ಥಾನವನ್ನು ಪ್ರವೇಶಿಸಿ ಅಲ್ಲಿ ಪಂಚಮದಲ್ಲಿ ವಕ್ರ ಗುರು ಸಂಚಾರ ಆಗ್ತಾ ಇರೋದ್ರಿಂದ ಪದವಿ ಮತ್ತು PU ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುತ್ತೆ. ಮತ್ತು ಹೈಯರ್ ಎಜುಕೇಷನ್ ಸ್ಥಾನಾಧಿಪತಿಯು ವ್ಯಯಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯಾಗುತ್ತೆ. ಅಂದರೆ ಈ ಕುಜ ಮತ್ತು ಸೂರ್ಯಗ್ರಹಗಳಿಂದ ಬುಧ ಶುಕ್ರ ಗ್ರಹಗಳು ಪೀಡಿತ ಆಗ್ತಾರೆ. ಈ ಗ್ರಹಗಳು ಬುದ್ಧಿಗ್ರಹಗಳು ಈ ಅಗ್ನಿಗ್ರಹಗಳಿಂದ ಪೀಡಿತ ಆದಾಗ ನಿಮ್ಮ ಮೆಮೊರಿ ಪವರ್ ಅಂದರೆ ನೀವು ಓದಿದ್ದು ನೆನಪಿನಲ್ಲಿ ಉಳಿಯೋದಿಲ್ಲ. ಇದರ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಅದಕ್ಕೆ ಬೇಕಾದಂಥ ಪ್ರಯತ್ನವನ್ನು ಮಾಡಿ, ಓದಿದ್ದನ್ನು ಮನನ ಮಾಡ್ತಾರಿ, ಓದಿದ್ದನ್ನು ಬರಿತಾರಿ, ಅದನ್ನು ಆ ರೀತಿ ಸರಿಪಡಿಸ್ಕೊಳ್ಳಿ. ಇಲ್ಲಿ ವಿದ್ಯಾರ್ಥಿಗಳಿಗೆ ಈ ರೀತಿ ಹಿನ್ನಡೆಯನ್ನು ನೀಡ್ತಾರೆ. ಮತ್ತು ಈ ಗ್ರಹಗಳು ನಿಮ್ಮ ಮುಖ್ಯ ಕೆಲಸ ಕಾರ್ಯಗಳಿಗೆ ವಿಳಂಬ, ಅಡೆತಡೆಗಳನ್ನು ಮಾಡ್ತಾರೆ. ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದ್ದರೂ ವ್ಯಾಪಾರ ವ್ಯವಹಾರಸ್ಥರಿಗೆ ಇಲ್ಲಿ ನಷ್ಟವಾಗುವಂತಹ ಫಲಗಳನ್ನು ನೀಡ್ತಾರೆ. ದೂರ ಪ್ರಯಾಣವನ್ನು ಈ ಗ್ರಹಗಳು ಸೂಚಿಸ್ತಾರೆ. ದೂರ ಪ್ರಯಾಣದಲ್ಲಿ ಆಗಬಹುದಾದಂತಹ ಸಮಸ್ಯೆಗಳು ಅಂದರೆ ದೂರ ಪ್ರಯಾಣ ಅಂದರೆ ವಿದೇಶ ಪ್ರಯಾಣ. ಈ ಪ್ರಯಾಣವನ್ನು 12ನೇ ಸ್ಥಾನದಿಂದ ನೋಡಲಾಗುತ್ತೆ. ಇಲ್ಲಿ ಭಾಗ್ಯಾಧಿಪತಿ ಅದೃಷ್ಟ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಆದರೆ ಕುಜ ಸೂರ್ಯಗ್ರಹಗಳು ಇಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಏನಾದರೂ ಹೊರಗೆ ಆಗಬಹುದಾದಂತಹ ಸಮಸ್ಯೆಗಳು, ಅಂದರೆ ಹೊರಗಿನ ಜನರೊಂದಿಗೆ ನಿಮಗೆ ಈಗೋ ಇಶ್ಯೂಸ್, ಅಂದರೆ ಏನಾದರೂ ಕಲಹಗಳಾಗೋದನ್ನು ಸೂಚಿಸುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ನಿಮಗೆ ನಿಗಾ ಇರಬೇಕಾಗುತ್ತೆ. ಇನ್ನು ಪ್ರಯಾಣದಲ್ಲಿ ವಾಹನ ಚಾಲನೆ ಮಾಡುವಾಗಲೂ ಬಹಳ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ವಾಹನ ಸ್ಥಾನಾಧಿಪತಿಯು 12ನೇ ಸ್ಥಾನದಲ್ಲಿ, ಅಷ್ಟಮ ಆಯುಸ್ಥಾನಾಧಿಪತಿಯಾದಂತಹ ಬುಧಗ್ರಹವು 12ನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ವಾಹನದಲ್ಲಿ ಜಾಗೃತವಾದಂತಹ ವಾಹನ ಚಾಲನೆ ಇರಬೇಕಾಗತ್ತೆ. ಇಲ್ಲಿ ಏನೇ ಅಪಾಯ ಆಗಬೇಕು ಅಂತ ಇದ್ರೂ, ಅಂದರೆ ಇದಕ್ಕೆ ಮುಖ್ಯ ನಿಮ್ಮ ಜನ್ಮ ಜಾತಕದ ಭುಕ್ತಿ ಕಾಲದ ಪ್ರಭಾವವೇ ಆಗಿರುತ್ತೆ. ನಿಮಗೇನಾದರೂ ಅಶುಭ ಮಾರಕ ಭುಕ್ತಿ ಗ್ರಹದ ಫಲ ಅಂದರೆ ಫಲ ಸಿಗುವಂತಿದ್ದರೆ ಈ ಗೋಚಾರದಲ್ಲಿ ಈ ಗ್ರಹಗಳು ಫಲವನ್ನು ನೀಡ್ತಾರೆ. ಶುಭ ಭುಕ್ತಿ ಕಾಲ ನಡೀತಾ ಇದ್ದರೆ ಯಾವುದೇ ಹೆಚ್ಚಿನ ಸಮಸ್ಯೆಗಳು ಆಗೋದಿಲ್ಲ. ಈ ಗ್ರಹಗಳು 12ನೇ ಸ್ಥಾನದಲ್ಲಿ ಯಾವ ಶುಭ ಫಲವನ್ನು ನೀಡ್ತಾರೆ ಅಂದರೆ ಆಧ್ಯಾತ್ಮಿಕವಾಗಿ ಗುಪ್ತ ಅಂದರೆ ನಿಗೂಢ ವಿಷಯಗಳಿಗೆ ಇಲ್ಲಿ ಪ್ರಗತಿಯನ್ನು ನೀಡುತ್ತಾರೆ. ಮತ್ತು ದೊಡ್ಡ ದೊಡ್ಡ ಒಂದು ಉದ್ಯಮಗಳು ಅಂದರೆ ಬಿಗ್ ಸ್ಕೇಲ್ ಇಂಡಸ್ಟ್ರೀಸ್ ಅಂತ ಏನು ಹೇಳಲಾಗುತ್ತೆ, ಅವುಗಳ ಹಣದ ವ್ಯವಹಾರದಲ್ಲಿ ಗುಪ್ತ ಹಣ ವ್ಯವಹಾರವನ್ನು ಸೂಚಿಸುತ್ತೆ. ಅಂದರೆ ಇವುಗಳಿಗೆ ಇಲ್ಲಿ ಇವುಗಳ ಬಗ್ಗೆ ಈ ಸ್ಥಾನದಲ್ಲಿ ಈ ಗ್ರಹಗಳ ಪ್ರಭಾವ ಆಗೋದ್ರಿಂದ ಇಂಥ ವಿಷಯಗಳಲ್ಲಿ ಜಾಗೃತಿಯೂ ಇರಬೇಕಾಗುತ್ತೆ. ಎಲ್ಲರಿಗಲ್ಲ, ಯಾರ್ಯಾರು ಈ ಪ್ರಯತ್ನವನ್ನು ಮಾಡ್ತಾರೆ ಅವರಿಗೆ ಮಾತ್ರ ಆಗಲಿದೆ. ಇನ್ನು ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಅಂದರೆ ಪ್ರಾರಂಭಕ್ಕಿಂತ ಮಧ್ಯಭಾಗದಿಂದ ಅಶುಭ ಫಲಗಳನ್ನು ಪಡೆದುಕೊಳ್ತೀರಾ. ಅಂದರೆ ನೀವೇನಾದರೂ ಗೌರ್ಮೆಂಟ್ ಉದ್ಯೋಗಸ್ಥರಾಗಿದ್ದರೆ ಅಲ್ಲಿ ನಿಮ್ಮ ಕೆಲಸ ಕಾರ್ಯಗಳಲ್ಲೇ ಆಗಬಹುದಾದಂತಹ ತೊಂದರೆಗಳು, ಒತ್ತಡಗಳು, ಇತರರಿಂದ ಆಗಬಹುದಾದಂತಹ ಸಮಸ್ಯೆಗಳು ಇವೆಲ್ಲವನ್ನ ಈ ಗ್ರಹಗಳು ವ್ಯಯಸ್ಥಾನದಲ್ಲಿ ನೀಡ್ತಾರೆ. ಮತ್ತು ತಾಯಿಯೊಂದಿಗೆಯೂ ಭಿನ್ನಾಭಿಪ್ರಾಯಗಳು, ಇನ್ವೆಸ್ಟ್ಮೆಂಟ್ ಮಾಡುವವರು ಈ ಕಾಲದಲ್ಲಿ ಮಾಡಬಾರ್ದು, ಇದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಗ್ರಹಗಳು 12ನೇ ಸ್ಥಾನದಲ್ಲಿ ಸಂಚರಿಸುವವರೆಗೆ ಇಲ್ಲಿ ಪರಿಹಾರ ಬಹಳ ಮುಖ್ಯವಾಗಿ ಮಾಡಿಕೊಳ್ಬೇಕಾಗತ್ತೆ. ಕುಜ, ಶುಕ್ರ, ಬುಧ, ಸೂರ್ಯ ಗ್ರಹಗಳಿಗೆ ಪರಿಹಾರ ಆಗಬೇಕು. ಕುಜಗ್ರಹಕ್ಕೆ ಮನೆಯಲ್ಲೇ ನೀವು ಶ್ರೀ ಸುಬ್ರಹ್ಮಣ್ಯ ದೇವರಿಗೆ ಕೆಂಪು ಹೂವನ್ನು ಅರ್ಪಣೆ ಮಾಡಿ, ಬುಧ ಗ್ರಹಕ್ಕೆ ವಿಷ್ಣು ಅಷ್ಟೋತ್ತರವನ್ನು ಪಠನೆ ಮಾಡಿ, ಸೂರ್ಯಗ್ರಹಕ್ಕೆ ನಿತ್ಯ ನಮಸ್ಕಾರವನ್ನು ಮಾಡಿ ಮತ್ತು ಶುಕ್ರ ಗ್ರಹಕ್ಕೆ ಲಕ್ಷ್ಮಿ ಅಷ್ಟೋತ್ತರವನ್ನು ಪಠನೆ ಮಾಡಿ. ಈ ಗ್ರಹಗಳಿಗೆ ಮನೆಯಲ್ಲೇ ಮಾಡಬಹುದಾದಂತಹ ಪರಿಹಾರಗಳನ್ನು ಮಾಡಿಕೊಂಡಾಗ ನಿಮಗೆ ವಿಶ್ವಶಕ್ತಿಯ ಅನುಗ್ರಹ ಮತ್ತು ನಿಮ್ಮಲ್ಲಿ ಇರುವಂತಹ ದೈವಿಕವಾದಂತಹ ಪ್ರಜ್ಞೆಯು ವರ್ಕ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಏನೋ ಒಂದು ಕಷ್ಟ ಕಾಲದಲ್ಲಿ ಮಾರ್ಗ ಪರಿಹಾರಗಳು ಸಿಗುವಂತಾಗುತ್ತೆ ಮತ್ತು ಆಗಬಹುದಾದದ್ದು ಅವಾಯ್ಡ್ ಆಗುವಂತೆ ಆಗುತ್ತೆ. ಇಲ್ಲಿ ಬಹಳ ಮುಖ್ಯವಾದದ್ದು ಅಂದರೆ ಭಕ್ತಿಯಿಂದ ಮನಸ್ಸಿನಿಂದ ವಿಶ್ವಶಕ್ತಿಯಲ್ಲಿ ಪ್ರಾರ್ಥನೆಯನ್ನು ಮಾಡುವುದು. ಪ್ರಾರಂಭದಲ್ಲಿ ಈ ಗ್ರಹಗಳು ಪತಿ ಪತ್ನಿ ವಿಷಯದಲ್ಲಿ, ಮಾತೃ ವಿಷಯದಲ್ಲಿ, ಮನೆಯ ವಿಷಯದಲ್ಲಿ ಒಳ್ಳೆ ಫಲವನ್ನೇ ನೀಡ್ತಾರೆ. ಬಾಳ ಸಂಗಾತಿಯೊಂದಿಗೆ ಹೆಚ್ಚು ಸಮಸ್ಯೆಗಳಿರೋದಿಲ್ಲ. ಅವರಿಂದ ಬರಬಹುದಾದ ಲಾಭವನ್ನೇ ಸೂಚಿಸ್ತಾರೆ. ತಾಯಿಯಿಂದ ಬರಬಹುದಾದ ಲಾಭ ಈ ರೀತಿ. ಆದರೆ ಆ ನಂತರದಲ್ಲಿ ಅಶುಭ ಫಲವನ್ನು ನೀಡ್ತಾರೆ. ಅಂದರೆ ಭಿನ್ನಾಭಿಪ್ರಾಯಗಳು, ಅವರಿಂದನೂ ನಿಮಗೇನಾದರೂ ಇಲ್ಲಿ ನೆಮ್ಮದಿ ಕೆಡುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಈ ಗ್ರಹಗಳ ಫಲಗಳನ್ನು ತಿಳಿದುಕೊಂಡು ಮಾಸದ ಸರಿಯಾದಂತಹ ಪ್ಲಾನ್ ಮಾಡಿ ಅನ್ನೋದನ್ನು ತಿಳಿಸುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.